ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my another cooking vlog. ನಾನಿವತ್ತು ಬಾದುಷಾ ಮಾಡ್ತಾಯಿದ್ದೆ. ನನ್ನ ಮಗ ಅಮ್ಮ ತಿಂಡಿ ಬೇಕು, ಏನಾದರೂ ಮಾಡಿಕೊಡು ಅಂತ ಹಠ ಮಾಡ್ತಾಯಿದ್ದ. ಹಾಗಾಗಿ ಒಂದು ಹತ್ತು ನಿಮಿಷದಲ್ಲೆಲ್ಲ ಈ ಬಾದುಷನ ನಾವು ರೆಡಿ ಮಾಡ್ಬೋದು. ತುಂಬಾ ಟೇಸ್ಟಿಯಾಗಿತ್ತು. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ಸಿಂಪಲಾಗಿ ಮಾಡೋದು. ನಾನಿಲ್ಲಿ ಸ್ವಲ್ಪ ಮಾಡ್ತಾ ಇರೋದ್ರಿಂದ ಫಟಾಫಟ್ ಅಂತ ಹತ್ತೇ ನಿಮಿಷದಲ್ಲಿ ರೆಡಿ ಆಗಿಬಿಡ್ತು. ಮೊದಲು ಒಂದು ಲೋಟ ಸಕ್ಕರೆಯನ್ನು ಒಂದು ಅರ್ಧ ಲೋಟ ನೀರು ಹಾಕ್ಕೊಂಡು ಪಾಕಕ್ಕೆ ಇಟ್ಕೊಬಿಡ್ತೀನಿ. ನಂತರ ಸ್ವಲ್ಪ ಮೈದಾ ಹಿಟ್ಟು, ಒಂದು ಚಿಟಿಕೆ ಸೋಡಾ, ಒಂದು ಸ್ವಲ್ಪ ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫಸ್ಟು ನಾದ್ಕೋತೀನಿ. ನಂತರ ಒಂಚೂರು ಮೊಸರು, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದಿಷ್ಟು ಇದರ ಪ್ರೋಸೆಸ್ಸು. ಚೆನ್ನಾಗಿ ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಬಾದುಷಾ ಅಷ್ಟೇ ಸಾಫ್ಟಾಗಿ ಬರುತ್ತೆ ಸಕ್ಕರೆ ಪಾಕಕ್ಕೆ ಹಾಕಿದ್ಮೇಲೆ. ಇದೊಂದು ನೆನಪಲ್ಲಿರಲಿ. ಮೊಸರು ಒಂದು ಎರಡು ಸ್ಪೂನಷ್ಟು ತೆಗೆದುಕೊಂಡಿದ್ದೀನಿ. ತುಪ್ಪ ಕೂಡ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಬೇಕಾಗುತ್ತೆ. ನಾನು ಮೊದಲು ಇಲ್ಲಿ ಎರಡು ಸ್ಪೂನ್ ಆಗೋಷ್ಟು ಹಾಕಿದ್ದೀನಿ. ನಂತರ ಇನ್ನೊಂದು ಸ್ವಲ್ಪ ತುಪ್ಪವನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಬೇಕು. ತುಂಬ ತೆಳ್ಳಗೂ ಕಲಿಸ್ಬಾರ್ದು. ತೆಳ್ಳಗೆ ಕಲಿಸ್ಬಿಟ್ರೆ ಬಾದುಷಾ ತಿನ್ನಲಿಕ್ಕೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಗಟ್ಟಿ ಕಲಸಿ ಸಣ್ಣ ಉರಿಯಲ್ಲಿ ಅದನ್ನು ಡೀಪ್ ಫ್ರೈ ಮಾಡಿದಾಗ ಬಾದುಷಾ ಟೇಸ್ಟ್ ಇದೆಯಲ್ಲ, ಬಾದುಷಾ ಇಷ್ಟಪಡೋರಿಗೆ ಗೊತ್ತು ಅದರ ಟೇಸ್ಟ್ ಏನು ಎಂದು. ಚೆನ್ನಾಗಿರೋ ಈ ಥರ ನಾದ್ಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನಾನು ತುಪ್ಪನ ಹಾಕ್ಕೊಂಡು ಕಲಿಸ್ಕೋತಾ ಇದ್ದೀನಿ. ಒಂಚೂರು ನೀರನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋತೀನಿ. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಏನಾದರೂ ಸ್ವೀಟ್ ಬೇಕು ಅಂದರೆ ಈ ರೆಸಿಪಿನ ನೀವು ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ದುಬಾರಿ ವೆಚ್ಚ ಕೊಟ್ಟು ಬೇಕ್ರಿಗಳಲ್ಲಿ ಯಾವ್ಯಾವ ಎಣ್ಣೆಲಿ ಕರೆದಿರ್ತಾರೋ ಅದನ್ನು ತೆಗೆದುಕೊಂಬಂದು ತಿನ್ನೋಕ್ಕಿಂತ ಮನೇಲೇ ಹತ್ತು ನಿಮಿಷ ಟೈಮ್ ಕೊಟ್ಟರೆ ಆರಾಮಾಗಿ ಟೇಸ್ಟಿಯಾಗಿ ಬಾದುಷನ ಮಾಡ್ಬೋದು. ಇನ್ನೊಂದು ಮಾತು, ನೀವು ಮೈದಾ ಬೇಡ ಅನ್ನೋರು, ಹೆಲ್ತ್ ಕಾನ್ಷಿಯಸ್ ಇರೋರು ಬೇಕಾದರೆ ಗೋಧಿ ಹಿಟ್ಟಲ್ಲಿ ಕೂಡ ಟ್ರೈ ಮಾಡ್ಬೋದು. ಗೋಧಿ ಹಿಟ್ಟಲ್ಲಿ ಮಾಡಿದ್ರು ಟೇಸ್ಟು ಸ್ವಲ್ಪನೇ ಡಿಫ್ರೆನ್ಸ್ ಇರುತ್ತೆ, ಆದರೆ ಚೆನ್ನಾಗಿರುತ್ತೆ. ಈ ಬಾದುಷಾ ಮಾಡುವಾಗ ಮೇನ್ ಟಿಪ್ ಏನಪ್ಪ ಅಂದರೆ, ತುಪ್ಪ ಅಥವಾ ಎಣ್ಣೆ ಏನು ಹಾಕೋತೀವೋ ಅದನ್ನು ಯೂಸ್ ಮಾಡೋದು ಆದಷ್ಟು ಕಡಿಮೆನೂ ಯೂಸ್ ಮಾಡಬಾರ್ದು, ಅತಿ ಹೆಚ್ಚು ಕೂಡ ಯೂಸ್ ಮಾಡಬಾರ್ದು. ಕರೆಕ್ಟಾಗಿ ಅದಕ್ಕೆ ಬೇಕಾಗಿರೋಂಥ ಎಷ್ಟು ಹಿಡ್ಸುತ್ತೆ ಅಷ್ಟನ್ನು ಮಾತ್ರ ಯೂಸ್ ಮಾಡಿಕೊಂಡು ಮಾಡಬೇಕು. ಇದೊಂದು ನೆನಪಲ್ಲಿರಲಿ. ಹಾಗೆ ಎಷ್ಟು ಚೆನ್ನಾಗಿ ಕೈಯಲ್ಲಿ ನಾದ್ಕೋತೀವೋ ಅಷ್ಟು ಬಾದುಷಾ ಪದರ ಪದರವಾಗಿ ಚೆನ್ನಾಗಿ ಬರುತ್ತೆ. ಇದೊಂದು ನೆನಪಲ್ಲಿರಲಿ. ಆಮೇಲೆ ಬಾಣಲಿಗೆ ಹಾಕಿ ಕರಿವಾಗ ಸಣ್ಣ ಉರಿಯಲ್ಲೇ ಇದನ್ನು ಡೀಪ್ ಫ್ರೈ ಮಾಡಬೇಕು. ಹೈ ಫ್ಲೇಮ್ ಕೊಟ್ಟು ಡೀಪ್ ಫ್ರೈ ಮಾಡಿದ್ರೆ ಮೈದಾ ಒಳಗಡೆ ಎಲ್ಲ ಒಂದು ರೀತಿ ಮೆತ್ತಗೆ ತಿನ್ನಲಿಕ್ಕೆ ಚೆನ್ನಾಗಿರೋದಿಲ್ಲ, ಹಿಟ್ಟು ಹಿಟ್ಟು ಥರ ಇರುತ್ತೆ. ಆದ್ದರಿಂದ ಸಣ್ಣ ಉರಿಯಲ್ಲೇ ಆದಷ್ಟು ಈ ಬಾದುಷೆಗಳನ್ನು ಕರಿಯೋದು ನೆನಪಲ್ಲಿರಲಿ. ಈ ರೀತಿ ನಾನು ಸಣ್ಣ ಸಣ್ಣ ಉಂಡೆಗಳು ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಚಿಕ್ಕ ಬೌಲ್ ಆಗೋಷ್ಟು ಮೈದಾ ಹಿಟ್ಟು ತೆಗೆದುಕೊಂಡಿದ್ದೆ. ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಬಾದುಷೆಗಳಾಗಿದೆ ಈ ಸೈಜ್ದು ಮಿನಿ ಬಾದುಷೆಗಳು.
ಮತ್ತೊಂದು ಕಡೆ ಸಕ್ಕರೆ ಪಾಕಕ್ಕೆ ಇಟ್ಟಿದ್ನಲ್ಲ, ಅದು ಕೂಡ ರೆಡಿಯಾಗಿತ್ತು. ಅದಕ್ಕೆ ಒಂದು ಎರಡು ಏಲಕ್ಕಿ ಕುಟ್ಟು ಹಾಕ್ಬಿಡೋಣ ಅಂತೇಳಿ ಒಂದೆರಡು ಏಲಕ್ಕಿ ಪುಡಿ ಮಾಡಿ ಹಾಕಿದೆ. ಏಲಕ್ಕಿ ಸಿಪ್ಪೆ ಸಮೇತ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಬಾದುಷಾನ ಎರಡೂ ಕಡೆ ಡೀಪ್ ಫ್ರೈ ಮಾಡ್ಕೊಂಡಾದ ನಂತರ ಬಿಸಿಯಾಗಿರುವಂಥ ಸಕ್ಕರೆ ಪಾಕಕ್ಕೆ ಹಾಗೆ ಡೈರೆಕ್ಟಾಗಿ ಹಾಕೋತಾ ಇದ್ದೀನಿ. ನನ್ನ ಮಗ ಅಷ್ಟರಲ್ಲಾಗಲೇ ಬಂದ, ಅಮ್ಮ ಏನು ಘಮ ಘಮ ಅಂತ ಇದೆ ಅಂತ ಏಲಕ್ಕಿ ಪುಡಿ ಹಾಕಿದ ತಕ್ಷಣವೇ ಓಡ್ ಬಂದ, ಏನಿದು ಏನು ಅಂತ ಕೊಡು ಕೊಡು ಅಂತ ಇದ್ದ. ಬಿಸಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಟೂ ತ್ರೀ ಮಿನಿಟ್ಸ್ ಅದನ್ನು ಲಿಡ್ ಕ್ಲೋಸ್ ಮಾಡಿ ಬಿಟ್ಟೆ. ನಂತರ ಅದು ಚೆನ್ನಾಗಿ ಪಾಕ ಹೀರ್ಕೊಂಡಿತ್ತು. ಅವನಿಗೆ ಕೊಟ್ಟೆ, ತುಂಬಾ ಚೆನ್ನಾಗಿತ್ತು ಅಂತ ಇಷ್ಟಪಟ್ಕೊಂಡು ತಿಂದ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಏನಾದರೂ ಸ್ವೀಟ್ಸ್ ಬೇಕು ಅಂದಾಗ ಫಟಾಫಟ್ ಅಂತ ಈ ರೀತಿ ಮನೆಯಲ್ಲೇ ಏನಾದರೂ ಸಿಹಿ ತಿಂಡಿಗಳನ್ನು ಮಾಡಿಕೊಡಿ. ನಾನಿಲ್ಲಿ ಎರಡರಿಂದ ಮೂರು ನಿಮಿಷದಲ್ಲಿ ಓಪನ್ ಮಾಡಿದ್ರಿಂದ ಸ್ವಲ್ಪ ಹಾರ್ಡಾಗಿತ್ತು. ಆದರೆ ಒಂದು ಮೂರ್ನಾಲ್ಕು ಗಂಟೆಗಳ ಕಾಲ ಕಾಲಾವಕಾಶ ಕೊಟ್ಟರೆ ಇದು ನೆನಿಲಿಕ್ಕೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೀಗೂ ಕೂಡ ಚೆನ್ನಾಗೇ ಇತ್ತು, ಮಕ್ಕಳಿಗಿಷ್ಟ ಆಗುತ್ತೆ. ಆದರೂ ಒಂದು ನಾಲ್ಕೈದು ಗಂಟೆಗಳ ಕಾಲ ಬಿಟ್ಟು ತಿಂದರೆ ಇನ್ನೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹೇಗಿತ್ತು ಇವತ್ತಿನ ರೆಸಿಪಿ ತಿಳಿಸೋದು ಮರಿಬೇಡಿ. Thank you for watching.